ಇತ್ತೀಚೆಗೆ ಶಿವಮೊಗ್ಗದ ವಿದ್ಯಾನಗರ ಸುತ್ತಮುತ್ತ ಕಾಣಿಸಿಕೊಂಡಿದ್ದ ಶಂಕಿತ chaddigang ತಂಡ ಇದೀಗ ಭದ್ರಾವತಿ ನಗರದ ಹಳೇನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಿದ್ದಾರೂಢ ನಗರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಾಣಿಸಿಕೊಂಡಿರುವ ಘಟನೆ ವರದಿಯಾಗಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರ ಮುಂಜಾನೆ ಸರಿಸುಮಾರು ಒಂದರಿಂದ ಮೂರು ಗಂಟೆಯ ನಡುವೆ ಸದರಿ ತಂಡ ಸಿದ್ದಾರೂಢ ನಗರದ ವಿವಿಧೆಡೆ ಓಡಾಡಿದೆ. ಮುಖವನ್ನು ಬಟ್ಟೆಯಿಂದ ಮುಚ್ಚಿಕೊಂಡು ಮಾರಕಾಸ್ತ್ರಗಳನ್ನಿಡಿದಿರುವ ಆರೇಳು ಜನರು ದರೋಡೆ ನಡೆಸಲು ಸಂಚು ನಡೆಸಿದ್ದಾರೆ. ಕೆಲ ಮನೆಗಳ ಹೊರಭಾಗದಲ್ಲಿ ತಪಾಸಣೆ ಕೂಡ ಮಾಡಿದ್ದಾರೆ. ಸದರಿ ದೃಶ್ಯಗಳು ಮನೆಗಳ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ಸದರಿ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಡಾಕ್ಟರ್ ಅಶ್ವತ್ಥ ನಾರಾಯಣ ಎಂಬುವರ ಮನೆಯ ಕಾಂಪೌಂಡ್ ಹಾರಿಕೊಂಡು ಒಳಬಂದಿರುವ ದುಷ್ಕರ್ಮಿಗಳು ಹೊರಭಾಗದಲ್ಲಿ ತಪಾಸಣೆ ನಡೆಸಿದ್ದಾರೆ. ಮನೆಯವರು ಎಚ್ಚರಗೊಂಡು ಲೈಟ್ ಹಾಕಿದ್ದಾರೆ. ಇದರಿಂದ ಸದರಿ ತಂಡ ಸ್ಥಳದಿಂದ ಕಾಲ್ಕಿತ್ತಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇದೇ ವೇಳೆ ಸದರಿ ಬಡಾವಣೆಯಲ್ಲಿ ಹಳೇನಗರ ಠಾಣೆ ಬೀಟ್ ಪೊಲೀಸ್ ಸಿಬ್ಬಂದಿಗಳಾದ ಜೈನುಲ್ಲಾ, ಮಂಜುನಾಥ್ ಎಂಬುವರು ಬೈಕ್ನಲ್ಲಿ ಆಗಮಿಸಿದ್ದಾರೆ. ಇವರನ್ನು ಕಂಡ ದುಷ್ಕರ್ಮಿಗಳು ಭದ್ರಾ ನದಿಯ ಮೂಲಕ ಪರಾರಿಯಾಗಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ sub inspector Sunil, A S I Kuberappa ಮತ್ತವರ ಸಿಬ್ಬಂದಿಗಳು ಸ್ಥಳಕ್ಕೆ ದೌಡಾಯಿಸಿ ಡಕಾಯಿತರ ಶೋಧ ಕಾರ್ಯಾಚರಣೆ ನಡೆಸಿದ್ದಾರೆ. ಆದರೆ ದುಷ್ಕರ್ಮಿಗಳ ಸುಳಿವು ಪತ್ತೆಯಾಗಿಲ್ಲ. ಸದರಿ ಘಟನೆಯ ನಂತರ ಭದ್ರಾವತಿ ಪೊಲೀಸರು ಹೈ ಅಲರ್ಟ್ ಆಗಿದ್ದು, ಡಕಾಯಿತರ ತಂಡದ ಪತ್ತೆಗೆ ವ್ಯಾಪಕ ಕ್ರಮ ಕೈಗೊಂಡಿದ್ದಾರೆ. ಗಸ್ತು ವ್ಯವಸ್ಥೆ ಹೆಚ್ಚಿಸಿರುವ ಮಾಹಿತಿಗಳು ಲಭ್ಯವಾಗಿವೆ.
ಹೋಗ್ಬಿಡ್ತಾರೆ.
ಸರ್, ಎಲ್ಲ ಹಾಗೆ ಬಂದಿರೋದು ಸರ್.
ಹಂಗೆ ವಾಕಬಲ್ ಬರ್ತಾರೆ ಸರ್.
ಈ ಗೇಟು ಸಹ ತೆಗ್ದಿಲ್ಲ ಸರ್,
ಬಟ್ಟೆ ಎಲ್ಲ ಬಿಚ್ಚಿದ್ರಾ?
ಇಲ್ಲ ಇಲ್ಲ ಇತ್ತು.
ಕರ್ಚೀಫ್ ಹಾಕ್ಕೊಂಡಿದ್ದಾರೆ.
ಅಲ್ಲ, ಬಟ್ಟೆ ಬಿಚ್ಚಿಲ್ಲ.
ಇಲ್ಲ, ಬನೀನಲ್ಲಿದ್ದಾರೆ ಅವರು.
ಇಲ್ಲ ಇಲ್ಲ.
ಬನ್ನಿ, ಅದೇ chaddigang ಅಂತ ಬಂದಿದೆ ಅವ್ರದ್ದು.
ಹಾಂ, ಅದೇ ಗೇಟು ತೆಗ್ದಿಲ್ಲ ಸರ್, ಈ ಕಡೆಯಿಂದ ಬಂದಿದ್ದಾರೆ.
ಒಳಗೆ ಬಂದ್ರಾ?
ಹಾಂ ಸರ್, ಇನ್ನೂ ಬಂದಿಲ್ಲ, ಈಗ ಬರ್ತಾರೆ ಈಗ ಅಲ್ಲೂ ಒಂದು.
ಅಲ್ಲ, ಇಲ್ಲಿ ಬರ್ತಾರಾ?
ಹಾಂ, ಇಲ್ಲೆಲ್ಲ ಬರ್ತಾರೆ, ಎಲ್ಲ ಓಡಾಡಿದ್ದಾರೆ.
ಹಾಂ, ಇಲ್ಲೆಲ್ಲ ಬರ್ತಾರೆ, ಇಲ್ಲೆಲ್ಲ ಓಡಾಡ್ತಾರೆ, ಇಲ್ಲೆಲ್ಲ ಓಡಾಡ್ತಾರೆ, ಹಿಂಗೆ ಎಲ್ಲ ಹೋಗ್ತಾರೆ.
ಆಮೇಲೆ ಒಬ್ಬ ತೋರಿಸ್ಲಾಗಿ ಕ್ಯಾಮ್ರಾನ ಹಿಂಗೆ
ಬೇರೆ ಏನು ಬೇರೆ ಏನು ಏನು ಡ್ಯಾಮೇಜ್ ಆಗಿದಾರ?
ಇಲ್ಲ ಇಲ್ಲ.
ಏನು ನೋಡಿಲ್ಲ. ಎಲ್ಲ ಇವತ್ತೇ ಎಲ್ಲ ಬ್ಯಾಟ್ರಿ ಬಿಟ್ಟು ವಿಂಡೋ ಹತ್ರ ಎಲ್ಲ ನೋಡಿ, ಕ್ಲಿನಿಕ್ ಒಳಗೆ ಎಲ್ಲ ನೋಡೋಗಿದ್ದಾರೆ ಸರ್.
ಎಲ್ಲ ಮಾಸ್ಕ್ ಹಾಕೊಂಡ್ರಾ?
ಹ್ಞೂ ಸರ್, ಎಲ್ಲ ಈಗ ಪೂರ್ತಿ ಕಟ್ಟಿದ್ದಾರೆ. ಸೇಮ್ ನೀವು ತೋರಿಸಿದ್ರೆ ಅವರೇನೋ ನೋಡಂಗೆ ಆಗೋಗುತ್ತೆ. ಶಿವಮೊಗ್ಗದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ ಸರ್.
ಹ್ಞೂ ಸರ್, ಹಿಂಗೆ ಅದು ಮಂಡಿ ಕಾಲ್ವರೆಗೂ ಇದೆ ಅಲ್ಲ ಪ್ಯಾಂಟು, ಹಂಗೆ ಇರೋದು ಸರ್ ಅದು.
ಶಿವಮೊಗ್ಗದಲ್ಲ ಸರ್ ಅದು?
ಹ್ಞೂ.
ಮನೆ ಏನಾದ್ರು ಮಾಡಿದ್ದಾರೆ, ತೊಂದರೆ ಮಾಡಿದ್ದಾರಾ ಸರ್?
ಇಲ್ಲೇನಾಗಿಲ್ಲ ಅವ್ರಿಗೆ.
ಸರ್, ಹಿಂಗಾದರೆ ಹೆಂಗೆ ಸರ್? ಭಾಳ ಕಷ್ಟ ಇರೋದು ಸರ್. ಒಬ್ಬೊಬ್ಬರೇ ಸಿಂಗಲಾಗಿ ನೋಡ್ಕೊಂಡು ಓಡಾಡ್ಕೊಂಡು ಮಾಡ್ತಾರೆ
ಸೇಮ್ ಸರ್, ಹಿಂಗೆ ಇರೋದು ಡ್ರೆಸ್ ಇವ್ರದ್ದು.
ಇದು ಹಾಫ್ ಚಡ್ಡಿ ಹಾಕೊಂಡು
ಸರ್. ಎಲ್ಲ ಔಷಧಿ ಬನೀನು
ಹಾಂ, ಹಾಫ್ ಚಡ್ಡಿನೇ. ಹ್ಞೂ.
ಸಿಗ್ತಾರೆ ಸರ್.
ಸರ್. ಇಲ್ಲೆಲ್ಲ ಕೊಡ್ಲಿ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಕೊಡ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೊಡ್ಲಿ ಎಲ್ಲ.
ಇವು ಚಡ್ಡಿ ಗ್ಯಾಂಗ್ ಅಂತ ಮಹಾರಾಷ್ಟ್ರದವ್ರು ಇವರೆಲ್ಲ.
ಹೌದಾ?
ಮಹಾರಾಷ್ಟ್ರ ಕಡೆಯಿಂದ ಬರ್ತಾರೆ, ಬಂದು ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ
ಕೆ ಜಿ ಗಟ್ಟಲೆ ಬಂಗಾರ ತಗೊಂಡು ಹೋಗ್ತಾರೆ. ಇಲ್ಲಿ ಮನೆ ನುಗ್ಗಿ ಮನೆಗೆ ಯಾರನ್ನ ಇದ್ದರೆ ಕೈ ಕಾಲ ಕಟ್ಟಾಕಿ ಅವ್ರಿಗೆ ಬಂದು ಹಿಂಗೆ ಇಷ್ಟಿಬ್ಬರೇ ಅಲ್ಲ,
ಹಾಂ ಹಾಂ ಬಂದರು ನೋಡಿ ಸರ್. ಇಲ್ಲ ಸರ್, ಆರು ಜನ ಇದ್ದಾರೆ.
ಆ ಕಡೆ ಆ ಸೈಡಿಂದ ಬಂದಿರೋ,
ಒಬ್ಬೊಬ್ಬರೇ ಬರ್ತಾರೆ ನೋಡಿ ಸರ್. ಈ ಸೈಡಿಂದ ಬರ್ತಾ ಇದ್ದಾರೆ.
ಕಾಂಪೌಂಡಿಂದ ಬಂದಿರೋದ್ ಕಣೆ.
ಅದೇ ಕಾಂಪೌಂಡ್, ಹೊಂಗೆ ಮರದಿಂದ ಕಾಂಪೌಂಡು
ಆ ಕಡೆ ಅಲ್ಲಿ ಹೊಂಗೆ ಮರ ಐತ್ ನೋಡು, ಅಲ್ಲಿಂದ ಜಂಪ್ ಇರ್ಬೋದು.
ಸರ್. ಒಬ್ಬರು ಬಂದ್ರಾ ಫಸ್ಟ್ ನೋಡಿ ಸರ್. ಹಂಗೆ ಹಿಂದಿನ ಅವರು ಕೂಗೋದು ಇಲ್ಲ ಸರ್, ಏನು ಸಿಗ್ನಲ್ ಕೊಡ್ತಾರೇನೋ. ಆಮೇಲೆ ಒಬ್ಬೊಬ್ರು ಎಲ್ಲ ಬರ್ತಾರೆ ನೋಡಿ ಸರ್. ಕೈಯಲ್ಲಿ ಬ್ಯಾಗು ಆ ಥರ ಹೆಂಗೆ ಇಟ್ಕೊಂಡ್ ಬಂದಿದ್ದಾರೆ ಗೊತ್ತಾ ಸರ್? ಅಲ್ಲಿ ನೋಡಿ ಸರ್, ಪೂರ್ತಿ ಕವರ್ ಆಗಿದ್ದಾರೆ ನೋಡಿ.
ಚಡ್ಡಿ ಗ್ಯಾಂಗ್ ಚಡ್ಡಿ ಗ್ಯಾಂಗ್ ಇವನೇನಲ್ಲ ಮುಂದ್ಗಡೆ ಇದ್ದಾನೆ, ಕ್ಯಾಪ್ ಹಾಕೊಂಡು ಇದೆ, ಇಬ್ಬರೇ ಇದೆ.
ಹಾಂ ಹಾಂ
ಇವ್ರದಾ?
ಹ್ಞೂ ಜಸ್ಟ್ ನಿನ್ನೆ ಮೊನ್ನೆ ಆಗಿರೋದು, ನಿನ್ನೆ ಮೊನ್ನೆ
ಹ್ಮ್.
ನಮ್ಮ ಭದ್ರಾವತಿಗೆ ಹೆಂಗೆ ಸರ್ ಧೈರ್ಯ ಮಾಡಿ ಬಂದ್ಬಿಟ್ಟವ್ರೆ ಎಲ್ಲ ಶಿವಮೊಗ್ಗದ.
ಬರ್ತಾರೆ, ಎಲ್ಲ ಕಡೆ ಬರ್ತಾರೆ ಕಳ್ಳರೆಲ್ಲ. ನಾ ಇದೊಂದೇ ಹೊಸ್ತಲ್ಲ ಇದೇನು,
ಹ್ಞೂ
ನಮಗ್ ಹೊಸ್ದಾಗ್ ನೋಡ್ತೀವಲ್ಲ, ನಮಗ್ ಹೊಸ ಕಾಣಿಸ್ತೀವಿ.
ಹತ್ತು ವರ್ಷದಿಂದ ನೋಡಿದ್ವಲ್ಲ ಇಂಥವೆಲ್ಲ.
ಅಲ್ಲ, ನಾಯಿ ಬರ್ಲಿಲ್ವಾ ಅಂತ.
ಎಲ್ಲೈತ್ ನಾಯಿ?
ಅದು ಸೂರ್ಯಣ್ಣವ್ರ ಮನೆ ನಾಯಿ ಅಲ್ಲಿ ಮಲ್ಕೊಂಡಿರೋದು, ಅವ್ರ ಕಣ್ಣಿಗೆ ಕಂಡಿಲ್ಲ ಅವರು.
ಅವ್ರ ಎದುರುಗಡೆ ಬಂತು.
ನಾಲ್ಕು
ಆರು ಜನ ಅಂತಲ್ಲ.
ಆರು ಜನ ಅಲ್ಲಿ ನೋಡಿ ಸರ್, ಎಲ್ಲ ಚಡ್ಡಿಲೇ ಇರೋದು ನೋಡಿ. ಅಲ್ಲಿ ಸೊಂಟಕ್ಕೆ ಹೆಂಗೆ ಸಿಗಿಸ್ಕೊಂಡಿದ್ದಾರೆ ಕೊಡ್ಲಿನ.
ಚಡ್ಡಿ ಗ್ಯಾಂಗ್ ಅಂತ ಇದು.
ಹಾಂ, ಬೆನ್ನೆಲ್ಲ ಹಿಂದೆ ಎಲ್ಲ ಆ ಥರ ಇಟ್ಕೊಂಡಿದ್ದಾರೆ ನೋಡಿ ಸರ್. ಒಂದು ಚೂರು ಫ್ರೀ ಬಂದಿಲ್ಲ. ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ಮನೆ ಹತ್ರ ಎಲ್ಲ ನೋಡ್ತಾ ಇದ್ದಾರೆ.
ಎಷ್ಟು
ಅವ್ರದ್ದೇ ಮನೆ ಹತ್ರ ನೋಡ್ಕೊಂಡು.
ಹ್ಞೂ ಅಲ್ಲಿ ನೋಡಿ ಸರ್, ಬ್ಯಾಗ್ ಕೈಯಲ್ಲಿ ಹೆಂಗೆ ಇಟ್ಕೊಂಡ್ ಬಂದಿದ್ದಾರೆ.
ನಾವ್ ಇಲ್ಲಿಂದ ನೋಡಿದ್ರು
ನಾವು ನಿನ್ನೆ ಎರಡು ಗಂಟೆ ತನಕ ಇಲ್ಲೇ ಇದ್ವಿ ರೌಂಡ್ಸ್, ಈ ಕಡೆ ಬರಲೇ ಇಲ್ಲ ನಾವು ಈ ಸರಿ. ಇವತ್ತು ನಿನ್ನೆ ಆ ಕಡೆ ರೌಂಡ್ಸ್ ಮಾಡಿದ್ವಿ.
ಹಾಂ ನೋಡಿ, ಎಲ್ಲ ಸಿಗ್ನಲ್ಗೆಲ್ಲ ಹಿಂಗೆ ಕೇಳ್ತಾ ಇದ್ದಾರೆ, ಎಲ್ಲ ಮಾತಾಡ್ಕೊತಾ ಇದ್ದಾರೆ ಎಲ್ಲ ಪೂರ್ತಿ.
ಆ ಕಡೆ ಈ ಕಡೆ ಎಲ್ಲ ನೋಡ್ತಾರೆ.
ಹ್ಞೂ ಈಗ ಒಬ್ಬ ಕ್ಯಾಮ್ರಾ ಹತ್ರ ಕಣ್ಣು ಇಷ್ಟು ಮಾಡಿ ಹಿಂದಕ್ಕೆ ಹೋಗ್ತಾನೆ ಅವ್ನು.
ಹ್ಮ್.
ಇನ್ನೂ ಈಗಲೂ ಫೋಲ್ಡ್ ಮಾಡಲ್ಲ ಸರ್. ಆ ಕಡೆ ಹೋಗಿ ಆಮೇಲೆ ಒಬ್ಬ ಮೇಲೆ ಕೈ ತೋರಿಸ್ತಾ ಫೋಲ್ಡ್ ಮಾಡ್ತಾರೆ.
ಕ್ಯಾಮ್ರಾ ಫೋಲ್ಡ್ ಮಾಡ್ತಾರೆ.
ಹಾ,
ಹಾಂ, ಫೋಲ್ಡ್ ಮಾಡ್ತಾರೆ. ಅಲ್ಲಿ ತನಕ ಗೊತ್ತಿಲ್ಲ. ಹಾಂ ನೋಡಿರಿ, ಶೇಕ್ ಮಾಡ್ತಾ ಇದ್ದಾರೆ ನೋಡ್ರಿ.
ಇದು ಮುಟ್ತ
ಈಗ ಮುಟ್ಟಿದ್ರೆ ಈಗ ಹೇಳ್ತಾರೆ ನೋಡಿ ಸರ್, ಒಬ್ಬರು ತೋರಿಸ್ತಾರೆ ನೋಡಿ. ಎಲ್ಲ ಆ ಥರ ಎಲ್ಲ ಸಿಗಿಸ್ಕೊಂಬಂದ್ಬಿಟ್ಟಿದ್ದಾನೆ ಪುಣ್ಯಾತ್ಮ. ನೋಡ್ರಿ, ಟಾರ್ಚ್ ಹೆಂಗೆ ತೆಗಿತಾ ಇದ್ದಾನೆ ನೋಡಪ್ಪ. ಅಲ್ಲಿ ಕಿಟಕಿಗೆ ಹಿಂಗೆ ಬಿಟ್ಟು ನೋಡ್ತಾ ಇದ್ದಾನೆ ನೋಡೋದು. ಹ್ಞೂ ಒಳಗಡೆ ಅಂತ ಹೊಟ್ಟೆ ಒಳಗೆ ಏನಾದ್ರು ಹೊಟ್ಟೆ ಹೆಂಗೈತೆ, ಹೊಟ್ಟೆ ಒಳಗೆ ಹೆಂಗೆ ಐಟಮ್ ಹಿಡ್ಕೊಂಬಂದಾರ ನೋಡೋದು.
ಅದು ಬಟ್ಟೆ, ಅದು ಒಳಗಡೆ ಬಟ್ಟೆ ಬಿಚ್ಕೊಂಡು ಬಿಚ್ಕೊಂಡು
ಅದೇ ಹೆಂಗೆ ಇಟ್ಕೊಂಡಿದ್ದಾರೆ ನೋಡ್ರಿ ಸರ್ ಅವರು. ಅಲ್ಲಿ ನೋಡ್ರಿ ಸರ್, ಸರ್ ಇಲ್ಲಿ ನೋಡಿ ಸರ್, ಸೈಡಲ್ಲಿ ಹೆಂಗೆ ಕಾಣ್ತವೆ ಎಲ್ಲ.
ಸ್ಕ್ರೂ ಡ್ರೈವರ್ ಅದು.
ಹ್ಞೂ ಎಲ್ಲ ಇಟ್ಕೊಂಡಿದ್ದಾರೆ ಸರ್.
ಒಂದು, ಎರಡು, ಮೂರು, ನಾಲ್ಕು, ಐದು.
ಆರು ಜನ ಇದ್ದಾರೆ. ಇಲ್ಲ, ಇನ್ನೊಬ್ಬ ಇದ್ದಾನೆ, ಈಗ ಬರ್ತಾರೆ ನೋಡೀಗ.
ಕ್ಲಿನಿಕ್ ಒಳಗ್ ನೋಡಿ ಹೆಂಗ್ ನೋಡ್ತಾ ಇದಾರೆ.
ಅಲ್ಲಿ ನೋಡಿ, ಇನ್ನೊಬ್ಬ ಬಂದ ನೋಡಲ್ಲಿ, ಕೆರ್ಕೊಂಡು ಹೆಂಗೆ ಬರ್ತಾ ಇದ್ದಾನೆ. ಎಲ್ಲ ಚಡ್ಡಿಲೇ ಬಂದಿದ್ದಾರೆ. ಅದಕ್ಕೆ ಆ chaddigang ಅಂತಲೇ ಇಟ್ಟಿರೋದು ಅವರಿಗೆ.
ಹ್ಞೂ. ಮನೆ ಕಡೆ ನೋಡಕ್ಕ, ಮನೇಲಿ ನೋಡ್ತಾ ಇದ್ದೆ ಸಾರ್. ಬಾಯಲ್ಲಿ ನೋಡಿದ ತಕ್ಷಣ ಅಳು ಬಂದ್ಬಿಡ್ತು ಸಾರ್.
ಚೆಕ್ ಮಾಡ್ತಾ ಇದ್ವಿ.
ಹೆಂಗಿದಾರೆ ನೋಡಿ ಸಾರ್. ಎಲ್ಲ ಅವ್ರು ಅದರಲ್ಲಿರೋದು ಇವರೇ ಅನ್ಸುತ್ತಲ್ಲ ಸರ್ ಹಂಗಾದ್ರೆ?
ಅವನ ಮಖ ಕಾಣಿಸ್ತಿವ್ರದ್ದು ಮುಚ್ಕೊಂಡು.
ಹಾಂ, ಅಲ್ಲಿ ನೋಡಿ ಸರ್, ಈಗ ಕ್ಯಾಮ್ರಾ ತೋರಿಸ್ತಾ ಇದ್ದೆ ನೋಡಿ ಸರ್. ಈಗ ಬಂದು ಅವ್ನು ಬಂದು ಫೋಲ್ಡ್ ಮಾಡಿಬಿಡ್ತಾನೆ.
ಅವನೇ ಲಾಸ್ಟ್, ಅವನೇ ಬಗ್ಸೋದು.
ಹಾಂ, ಕ್ಯಾಮ್ರಾ ಹಾಂ ಫೋಲ್ಡ್ ಮಾಡಿದ್ರು ಸರ್. ಹಾಂ, ಹಲೋ. ಹ್ಞೂ,
ಹೋಗ್ತಾರೆ.
ಏ ಅಲ್ಲ, ಅದು ಕತ್ಲಲ್ಲಿ ಹಂಗೆ ಬೆಳಕು ಮಿಣಿ ಮಿಣಿ ಅನ್ನತ್ತೆ.
ಫೋಲ್ಡ್ ಮಾಡಿ ಈಗ ಕರೆಕ್ಟಾಗಿ ಬಿಟ್ರತ್ತ ಈಗ.
ನೆಕ್ಸ್ಟ್ ಯಾಕೆ ನೆಕ್ಸ್ಟ್ ಯಾವ ಕಡೆ ಹೋಗಿದ್ದಾರೆ?
ನೆಕ್ಸ್ಟು ಆ ಆ ಕಡೆಗೆ ಹೋಗಿದ್ದಾರೆ ಸರ್.
ಇಷ್ಟೇ ಸರ್, ಗೊತ್ತೇ ಆಗ್ತಿಲ್ಲ.
ಹಿಂಗೆ ಮನೆ ಕಡೆಯಿಂದ ಹೋಗಿ ಆ ಕಡೆಗೆ ಹೋಗಿದ್ದಾರೆ.
ಆ ಕಡೆ ಹೋಗಿದ್ದಾರೆ ಅಷ್ಟೇ.
ಆ ಕಡೆ ಬೇರೆಯವ್ರದ್ದು ಯಾರು ನೋಡಿಲ್ಲೇನೋ ಇನ್ನು.